ಇವತ್ತು ಆಶ್ರಯ ಅನ್ನೋದು ಅನಾಥ ಆಗ್ಯದ.
ಹ್ಞೂ
ಹಾಗಾಗಿ
ಆಗ್ತದಂತ ಅಂದ್ರೆ ಸರ್ ಕಿತ್ಕೊಂಡು ಕುಂತ್ಕೊಂಡು ಮನೆ ಆಗಲಿಲ್ಲ, ದುಡ್ಡನ್ನು ಹಾಕ್ಲಿಲ್ಲ.
ರಾಜ್ಯ ಸರ್ಕಾರ ಎರಡು ಲಕ್ಷ ಕೊಡ್ತದೆ, ಕೇಂದ್ರ ಸರ್ಕಾರ ಒಂದೂವರೆ ಲಕ್ಷ ಕೊಡ್ತದೆ.
ಹ್ಞೂ
ಅದನ್ನ ಸಣ್ಣ ನರಸಿಂಹನವರಿಗೆ ಪ್ರಭಾರಿಯಾಗಿ ಇಲ್ಲಿ ಮೂರು ದಿನ ಅಲ್ಲಿ ಮೂರು ಅಂತ ಅವ್ರು ಹಾಕಿದ್ದಾರೆ.
ಬರ್ತಿದ್ದಾರೆ ಈಗ ಅವರು?
ಅವರು ಯಾವಾಗ ಬರ್ತಾರೋ ಯಾವಾಗ ಹೋಗ್ತಾರೋ ಯಾರಿಗೆ ಗೊತ್ತಾಗೋಲ್ಲ.
ಹ್ಞೂ ಎರಡು ಬಿಲ್ ಬಂದವ.
ಎರಡು ಎರಡೇ ಬಂದವೆ ಅಷ್ಟೇ. ಹಾಂ, ನಮ್ಮ ಹೆಸ್ರಲ್ಲೇ ರೀ.
ನಿಮ್ಮ ಹೆಸ್ರಲ್ಲಿ ಹಾಕಿದ್ದು? ಏನು ಕೆಲಸ ಮಾಡ್ತೀರಿ ನೀವು?
ನಾವು ವ್ಯಾಪಾರಕ್ಕೆ ಹೋಗ್ತೀವಿ ರೀ.
ವ್ಯಾಪಾರ.
ಹ್ಞೂ,
ಮನೆಯವ್ರು ಏನು ಮಾಡ್ತಾರೆ?
ಹಾಂ, ಜಿನ್ನಕ್ಕೆ ಹೋಗ್ತಾನೆ ರೀ.
ಜಿನ್ನಿಗೆ ಹೋಗ್ತಾರ.
ಹ್ಞೂ.
ಅಲೆಮಾರಿ ಜನಾಂಗಕ್ಕೆ ಮನೆಗಳ ಮಂಜೂರು, ಫಲಾನುಭವಿಗಳಿಗೆ ಜಮಾ ಆಗ್ತಿಲ್ಲ ದುಡ್ಡು. ಆಶ್ರಯ ಮನೆಗಳಿಗೆ ಜಿಪಿಎಸ್ ತೆಗೆಯಲು ಸಿಬ್ಬಂದಿಯೇ ಇಲ್ಲ. ಇದು ನಮ್ಮ ಪುರಸಭೆಯ ಕತೆ. ಮನೆಗಳ ಮಂಜೂರು, ಫಲಾನುಭವಿಗಳಿಗೆ ಜಮಾ ಆಗ್ತಿಲ್ಲ ದುಡ್ಡು. ಹೌದು ವೀಕ್ಷಕರೇ, ಗುಡಿಸಲು ಮುಕ್ತ ಕರ್ನಾಟಕ ನಿರ್ಮಾಣ ಮಾಡಲು ಸರ್ಕಾರಗಳು ವಿವಿಧ ವಸತಿ ಯೋಜನೆಗಳಡಿ ಫಲಾನುಭವಿಗಳಿಗೆ ಮನೆ ಮಂಜೂರಾಗಿವೆ. ಆದರೆ ಮಾನ್ವಿ ಪುರಸಭೆ ಕಾರ್ಯಾಲಯದಲ್ಲಿ ಆಶ್ರಯ ಯೋಜನೆಗೆ ಸಂಬಂಧಿಸಿದಂತೆ ಜಿಪಿಎಸ್ ಫೋಟೋ ತೆಗೆಯಲು ಅಧಿಕಾರಿ ಸಿಬ್ಬಂದಿಯೇ ಇಲ್ಲ. ಪದೇ ಪದೇ ಅಧಿಕಾರಿಗಳ ವರ್ಗಾವಣೆಯಿಂದ ಮನೆಗಳ ಬಿಲ್ಲುಗಳು ಆಗದೆ ಫಲಾನುಭವಿಗಳು ಮಳೆ ಬಿಸಿಲು ಎನ್ನದೇ ಟೀನ್ ಶೆಡ್ಡು ಗುಡಿಸಲಿನಲ್ಲೇ ವಾಸಿಸುವಂತಾಗಿದೆ.
ನಮ್ಮದೇ ಸರ್, ನನ್ನ ಹೆಸ್ರಲ್ಲಿ ಬಂದ ಸರ್.
ಯಾರ ಹೆಸ್ರಲ್ಲಿ ಬಂದದ ಮನೆ? ಹೆಸರೇನಮ್ಮ?
ರೇಣುಕಮ್ಮ.
ಹ್ಞೂ ಹ್ಞೂ ಎಷ್ಟು ಲಕ್ಷದಮ್ಮ ಇದು ಮನೆ?
ಮೂರುವರೆ ಲಕ್ಷ ಅದ ಸರ್.
ಮೂರುವರೆ ಲಕ್ಷದ್ದು. ಎಷ್ಟು ವರ್ಷ ಆಯ್ತು ಮನೆ ಬಂದೀಗ?
ಎರಡು ವರ್ಷ ಆಯ್ತೇನು ಸರ್. ಎಂಟು ಲಕ್ಷ ಆಗ್ಯ ನೋಡೋದು ಖರ್ಚು ಐದುವರೆ,
ಖರ್ಚು ಇದುವರೆಗೆ? ಹಾಂ, ನಿಮಗೆ ಬಂದಿದ್ದು ಮೂರು ಲಕ್ಷದ ಮೂರುವರೆ ಲಕ್ಷದ್ದು.
ಮೂರುವರೆ ಲಕ್ಷ ಸರ್.
ಈ ಗೌರ್ಮೆಂಟಿಂದ ಎಷ್ಟು ಬಂದವು ಇದುವರೆಗೆ?
ಒಂದೂವರೆ ಲಕ್ಷ ಬಂದದ ನೋಡಿರಿ ಸರ್.
ಹಾಂ, ಎಷ್ಟು ಕಂತು ಬಂದವಮ್ಮ?
ಮೂರು ಸಲ ಬಂದದ ಸರ್, ಐವತ್ತು ಐವತ್ತು.
ಐವತ್ತೈವತ್ತು ಮೂರು ಸಲ.
ಹ್ಞೂ,
ಹ್ಞೂ, ಯಾಕೆ ನಿಂತದಮ್ಮ ಈಗ?
ಎದಕ್ಕೆ ನಿಂತದೇನು ರೀ, ನಮಗೇನು ಗೊತ್ತಾಗ.
ಅವ್ರು ಬರಕತ್ತಾರ ಫೋಟೋ ತೆಗಿಯೋರು?
ಯಾರು ಬಂದಿಲ್ಲ ರೀ ಸರ್,
ಮುನ್ಸಿಪಾಲ್ಟಿ ಅವ್ರು ಬಂದಿದ್ರು ಯಾರಾದರೂ? ಹಾಂ, ಮತ್ತೆ ಹೆಂಗಮ್ಮ ಈಗ ನೀವು ಎಲ್ಲಿ ವಾಸ ಮಾಡಕತ್ತೀರಿ?
ಬಂದಿಲ್ಲ ಸರ್. ಅಲ್ಲಿ ಶೆಡ್ ಹಾಕಿವಲ್ಲ ಸರ್.
ಶೆಡ್ ಹಾಕಿರಾ?
ಅಂತ ಅಂದ್ರೆ ಸರ್ ಕಿತ್ಕೊಂಡು ಕುಂತ್ಕೊಂಡು ಮನೆ ಆಗಲಿಲ್ಲ, ದುಡ್ಡನ್ನು ಹಾಕ್ಲಿಲ್ಲ ನೀವು ಅಂತ ಹೇಳ್ತೀವಿ ಸರ್. ಇನ್ನೇನು ಹೇಳಂದ.
ಫಲಾನುಭವಿಗಳು ಸಾಲ ಮಾಡಿ ತಮ್ಮ ಸಾಮರ್ಥ್ಯಕ್ಕೆ ಅನುಗುಣವಾಗಿ ಮನೆ ನಿರ್ಮಿಸಿಕೊಂಡಿದ್ದು, ಇನ್ನುಳಿದ ಕಂತಿನ ಅನುದಾನಕ್ಕಾಗಿ ಕಚೇರಿಯಿಂದ ಕಚೇರಿಗೆ ಪ್ರತಿನಿತ್ಯ ಅಲೆದಾಡುವಂತಾಗಿದೆ ಎಂಬ ಅಳಲು ಅಲೆಮಾರಿ ಸಮುದಾಯದ ಮುಖಂಡರು ಬಸವರಾಜ್ ಭಜಂತ್ರಿ ಹೊರಹಾಕಿದರು.
ಕಟ್ಟಡದಲ್ಲಿ ಮಾನ್ವಿ ಪುರಸಭೆಯಲ್ಲಿ ಸರ್ಕಾರದ ಅನೇಕ ಯೋಜನೆಗಳು ಇವತ್ತು ಜಾರಿ ಬಂದರಾಗ್ಯಾವ. ಇವತ್ತು ಅಲೆಮಾರಿ ಇರ್ಬೋದು, ಅಂಬೇಡ್ಕರ್ ಇರ್ಬೋದು, ಇಂದಿರಾ ಆವಾಸ್ ಇರ್ಬೋದು, ಅಥವಾ ಆಶ್ರಯ ಆಶ್ರಯ ಇರ್ಬೋದು. ಅನೇಕ ಯೋಜನೆ ಅಡಿಯಲ್ಲಿ ಸರ್ಕಾರ ಇವತ್ತು ಮನೆ ಮಂಜೂರು ಮಾಡಿದೆ ಸಾರ್ವಜನಿಕರಿಗೆ ಮತ್ತು ಅಲೆಮಾರಿಗಳಿಗೆ. ನಮ್ಮ ಅಲೆಮಾರಿ ಸಮುದಾಯ ಐವತ್ತು ಮನೆ ಮಂಜೂರಾಗ್ಯಾವ.
ಹ್ಞೂ, ಎಲ್ಲ ಕಂಪ್ಲೀಟ್ ಆಗ್ಯಾವ ರೀ?
ಇಲ್ಲ, ಹಲವಾರು ಜನ ಬೇಸ್ಮೆಂಟ್ ಹಾಕಿದ್ದಾರೆ, ಕೆಲವು ಜನ ಲಿಂಟಲ್ ಹಾಕಿದ್ದಾರೆ, ಕೆಲವು ಜನ ಚಟ್ ಹಾಕಿದ್ದಾರೆ, ಕೆಲವು ಜನ ಕಂಪು ಸಂಪೂರ್ಣ ಆಗ್ಯಾವ. ಆದರೆ ಹಂತ ಹಂತವಾಗಿ ಜಿ ಪಿ ಎಸ್ ಮಾಡ್ತಕ್ಕಂಥ ಕೆಲಸ ಪುರಸಭೆಯವ್ರದ್ದು.
ಹ್ಞೂ
ಈ ಸರ್ಕಾರ ಮನೆ ಮನೆ ಮಂಜೂರು ಮಾಡ್ತಾರೆ, ಜಿ ಪಿ ಎಸ್ ಮಾಡ್ತಕ್ಕಂಥ ಪುರಸಭೆಯವರಿಗೆ ಒಪ್ತದೆ.
ಹಾಂ, ಅಧಿಕಾರಿಗಳು ಸಿಗ್ತಾ ಇಲ್ಲ.
ಆ ಕೆಲಸ ಅವ್ರ ಅಧಿಕಾರಿ ಸರಿಯಾಗಿ ಕೆಲಸ ಮಾಡ್ತಾಯಿಲ್ಲ.
ಹ್ಞೂ ಹ್ಞೂ ಹ್ಞೂ
ಇತ್ತೀಚೆಗೆ ಈ ಒಂದು ಮೂರು ನಾಲ್ಕು ವರ್ಷಗಳಿಂದ ಈರಣ್ಣವರು ಟ್ರಾನ್ಸ್ಫರ್ ಆದ ನಂತರ ನಾಗರಾಜ್ ಅಂಬವ್ರಿಗೆ ಅದು ಆಶ್ರಯ ಸೆಕ್ಷನ್ ಕೊಟ್ಟರು. ಅವರು ಸರಿಯಾಗಿ ಮಾಡಲಿಲ್ಲ ಅಂತ ಹೇಳಿ ಕೇಸಿ ಮತ್ತು ರಾಘವೇಂದ್ರನ ಕೊಟ್ಟರು. ರಾಘವೇಂದ್ರ ಮತ್ತು ಅವರು ಕ ಅಲ್ಪ ಸ್ವಲ್ಪ ಕೆಲಸ ಮಾಡ್ತಾರೆ. ಅವ್ರನ್ನ ಮತ್ತೆ ತೆಗೆದ್ಬಿಟ್ಟು ಈಗ ರಾಯಚೂರು ಮಹಾನಗರ ಪಾಲಿಕೆಯ ಕೆಲಸ ಮಾಡ್ತಕ್ಕಂಥ ಸಣ್ಣ ನರಸಿಂಹನವರಿಗೆ ಪ್ರಭಾರಿಯಾಗಿ ಇಲ್ಲಿ ಮೂರು ದಿನ ಅಲ್ಲಿ ಮೂರು ದಿನ ಅಂತ ಅವ್ರು ಹಾಕಿದ್ದಾರೆ.
ಬರ್ತಿದ್ದಾರೆ ಈಗ ಅವರು?
ಅವರು ಯಾವಾಗ ಬರ್ತಾರೋ ಯಾವಾಗ ಹೋಗ್ತಾರೋ ಯಾರಿಗೆ ಗೊತ್ತಾಗೋದಿಲ್ಲ.
ಹ್ಞೂ
ಸಾರ್ವಜನಿಕ ಸಿಗ್ತಾ ಇಲ್ಲ, ಫೋನ್ ಕಾಂಟ್ಯಾಕ್ಟ್ ಇಲ್ಲ, ಫೋನ್ ಮಾಡಿದರೆ ಫೋನೇ ಎತ್ತಾಗಿಲ್ಲ. ಆಮೇಲೆ ಅವ್ರಿಗೆ ಕೆಲವರಿಗೆ ಮನೆಗಳದ್ದು ಆದಂಥ ಫಲಾನುಭವಿಗಳು ಗಾಡಿ ಇರೋದಿಲ್ಲ, ಅವರು ಗಾಡಿ ತೊಗೊಂಬಂದು ಹೇಳ್ತಾರೆ ಕರೆಯಕ್ಕೆ.
ಹ್ಞೂ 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 ಅಲ್ಲ, ಇವ್ರು ವಿಸಿಟ್ ಮಾಡಬೇಕಲ್ಲ, ಅಲ್ಲಿ
ಫಲಾನುಭವಿಗಳು ಗಾಡಿ ಇರೋದಿಲ್ಲ, ಅವು ಇಲ್ಲಿ ಇಲ್ಲಿ ಹೋಗ್ತದ. ಇವರು ಇವರು ಇವು ಇವ್ರು ಯಾರು ಮನೆ ಆಗಿಲ್ಲ, ಯಾರು ಜಿ ಪಿ ಎಸ್ ಆಗ್ಬೇಕು ಅಂಬೋದು ಅವರಲ್ಲಿ ಪ್ರೋಗ್ರೆಸ್ ರಿಪೋರ್ಟ್ ಇರ್ತದೆ ಪುರಸಭೆಯಲ್ಲಿ.
ಭೇಟಿ ಕೊಡಬೇಕು. ಹ್ಞೂ
ಅದ್ರ ನೋಡ್ಕೊಂಡು ಸಾರ್ವಜನಿಕರಿಗೆ ಹೋಗಿ ಸೇವೆ ಮಾಡಬೇಕು. ಅದು ಬಿಟ್ಟು ಅವರು ಯಾವಾಗ ಬರ್ತಾರೆ ಗೊತ್ತಾಗಲ್ಲ. ಇದ್ರ ಇದರ ಒಂದು ಮುಖಾಂತರ ನಾವು ಹೇಳ್ಕೊಳ್ಳೋದಂದರೆ, ಪುರಸಭೆ ಮುಖ್ಯಾಧಿಕಾರಿ ಈಗಾಗಲೇ ನಾವು ಹಲವಾರು ಬಾರು ಮನವಿ ಮಾಡಿಕೊಟ್ವಿ, ಯಾರು ಸಮರ್ಥವಾಗಿ ಕೆಲಸ ಮಾಡ್ತಕ್ಕಂಥ ದಕ್ಷ ಅಧಿಕಾರಿನ ಆಶ್ರಯ ಶಿಕ್ಷಣಕ್ಕೆ ಹಾಕ್ರಿ. ಇವತ್ತು ಆಶ್ರಯ ಅನ್ನೋದು ಅನಾಥ ಆಗ್ಯದ, ಹಾಗಾಗಿ ಭಾಳಷ್ಟು ಜನರಿಗೆ ತೊಂದರೆ ಆಗ್ಯದ.
ಹ್ಞೂ
ಅದ್ರ ಜೊತೆಗೆ ಸರ್ಕಾರ ಕೂಡ ಈಗಾಗಲೇ ಒಂದು ಫೋಟೋ ಇಟ್ಟಿರ್ಬೋದು, ಮೂರು ಫೋಟೋ ಮೂರು ಫೋಟೋ ಜಿ ಪಿ ಎಸ್ ಇರ್ಬೋದು, ಅದು ಕಂಪ್ಲೀಟ್ ಆಗಿರ್ಬೋದು, ಮನೆಗಳಾಗ್ಯಾವ. ಅದ್ರ ತಕ್ಕಂತೆ ಅನುದಾನ ಬಿಡುಗಡೆ ಮಾಡಬೇಕು.
ಹ್ಞೂ
ಈಗ ಸರ್ಕಾರ ಮಂಜೂರು ಮಾಡ್ತಕ್ಕಂಥ ಮನೆಗಳಿಗೆ ಅನುದಾನ ಬಿಡುಗಡೆ ಮಾಡಲಾದ್ರೆ ಅವ್ರಿಗೆ ಮನೆ ಮನೆ ಕಟ್ಟಿಕೊಂಡು ಸಾಲ ಸೋಲ ಮಾಡ್ಕೊಂಡು ಮನೆ ಕಟ್ಟಿದ ಮೇಲೆ ಅವ್ರಿಗೆ ಯಾವ ರೀತಿ ಇದಾಗುತ್ತೆ, ಅವ್ರಿಗೆ ಲಾಭ ಆಗುತ್ತೆ? ಭಾಳ ತೊಂದರೆ ಇದ್ದಾರೆ. ಗುಡಿಸಲಿರ್ತಕ್ಕಂಥ ಮನೆ ಜೂಬಡಿಗಳು ಕೆಡವಿ ಇವತ್ತು ಮನೆ ಕಟ್ಟಿಕೊಂಡ್ರೆ ಅವ್ರಿಗೆ ಸರಿಯಾದ ರೀತಿಯಲ್ಲಿ ಅನುದಾನ ಬಿಡುಗಡೆ ಆಗಿಲ್ಲ. ಸರ್ಕಾರ ಸಹ ಆದಷ್ಟು ಬೇಗನೆ ಅನುದಾನ ಬಿಡುಗಡೆ ಮಾಡಿ ಅವ್ರಿಗೆ ಅನುಕೂಲ ಮಾಡಿ ಕೊಡಬೇಕು.
ಹೀಗೆ ಬಹುತೇಕ ಫಲಾನುಭವಿಗಳಿಗೆ ಕೇವಲ ತಳಪಾಯ ಹಾಗೂ ಗೋಡೆಯ ಹಂತಕ್ಕೆ ಮಾತ್ರ ಅನುದಾನ ಬಿಡುಗಡೆಯಾಗಿದೆ. ನಂತರದ ಹಂತಗಳಿಗೆ ಹಣ ಬಿಡುಗಡೆಯಾಗದ ಕಾರಣ ಫಲಾನುಭವಿ ಮನೆ ನಿರ್ಮಾಣ ಕಾರ್ಯ ನಿಲ್ಲಿಸಿದ್ದಾರೆ. ಕೆಲವರು ಸಾಲ ಮಾಡಿ ಮನೆ ನಿರ್ಮಿಸಿಕೊಂಡಿದ್ದಾರೆ. ಹೀಗೆ ಮನೆ ನಿರ್ಮಿಸಿಕೊಂಡು ಹಲವು ತಿಂಗಳು ಉರುಳಿದರು ಅನುದಾನ ಬರದೆ ಸಾಲಗಾರರ ಕಪಿ ಮುಷ್ಟಿಯಲ್ಲಿ ಸಿಕ್ಕಿ ಹಾಕಿಕೊಂಡು ನಲುಗುವಂತಾಗಿದೆ. ಒಟ್ಟಾರೆಯಾಗಿ ಮಾನ್ವಿ ಪುರಸಭೆಯ ಆಶ್ರಯ ವಿಭಾಗಕ್ಕೆ ಕಾಯಂ ನೌಕರನ ಅವಶ್ಯಕತೆ ಇದೆ ಎಂದು ಜನರ ಬೇಡಿಕೆಯಾಗಿದೆ.
ಸರಿಯಾಗಿ ಕೆಲಸ ಮಾಡ್ತಕ್ಕಂಥ ವ್ಯಕ್ತಿನ ಆ ಆಶ್ರಯ ಶಿಕ್ಷಣ ಕೊಟ್ಟರೆ ಎಲ್ಲ ಪುರಸಭೆ ಪುರಸಭೆ ಬರ್ತಕ್ಕಂಥ ಎಲ್ಲ ಮನೆಗಳಿಗೆ ಅನುಕೂಲ ಆಗುತ್ತೆ, ಸಾರ್ವಜನಿಕರಿಗೆ ಆಗುತ್ತಂತ.
ಸರ್, ನಮ್ಮ ಮನೆ ನಮ್ಮ ವಾರ್ಡ್ ವಾರ್ಡ್ ನಂಬರ್ ಹದಿನಾಲ್ಕರಲ್ಲಿ ಟೋಟಲ್ ನಲ್ವತ್ತು ಮನೆಗಳಾಗ್ಯಾವ ಸರ್.
ನಲ್ವತ್ತು ಮನೆ. ಜಿ ಪಿ ಎಸ್ ಎಷ್ಟು ಆಗ್ಯಾವ ಸರ್? ಒಂದಾಗ್ಯಾವ, ಎರಡು ಆಗ್ಯಾವ?
ಸರ್, ಟೋಟ್ ಈ ಜಿ ಪಿ ಎಸ್ ಆಗಿರೋ ಮೂವತ್ತು ಮನೆಗಳು ಜಿ ಪಿ ಎಸ್ ಆಗ್ಯಾವೆ ರೀ.
ಹಾಂ
ಮೂವತ್ತು ಮನೆಯಲ್ಲಿ ಎರಡೆರಡು ಕಂತು ಬಂದವು ಫಲಾನುಭವಿಗಳಿಗೆ.
ಹ್ಞೂ
ಇನ್ನು ಉಳಿದು ಎರಡೆರಡು ಕಂತು ಬರೋ ಇದಾವೆ. ಅವು ಜಿ ಪಿ ಎಸ್ ಫೋಟೋ ಮಾಡೋರು ನಮ್ಮ ಪುರಸಭೆ ಇಲಾಖೆಯಲ್ಲಿ ಯಾರೂ ಇಲ್ಲ. ತಡಂಬದು ನರಸಿಂಹ ಅಂಬೋರು ಪುರಸಭೆ ಇಲಾಖೆಯಲ್ಲಿ ಮ ರಾಯಚೂರ್ಲಿದ್ದ ಬರ್ತಾರೆ ಅವರು.
ಹ್ಞೂ
ಅವರಿಗೆ ರಾಯಚೂರಲ್ಲಿ ಮೂರು ದಿವಸ, ಮಾನ್ವಿಯಲ್ಲಿ ಮೂರು ದಿವಸ ಅಂತ ಮಾನ್ಯ ಜಿಲ್ಲಾಧಿಕಾರಿಗಳು ಆದೇಶ ಹಾಕ್ಯಾರ. ಅವ್ರು ಇತ್ತೀಚೆಗೆ ಮೂರು ದಿನ ಸಮೇತಿಗೆ ಬರ್ತಾ ಇಲ್ಲ. ಈ ವಿಚಾರ ನಾನು ಮುಖ್ಯಾಧಿಕಾರಿ ಗಮನಕ್ಕೆ ತಗೊಂಡೋಗೀನಿ.
ಬರ್ತಾ ಇಲ್ಲ.
ಅವ್ರು ಏನು ಹೇಳಕತ್ತಾರ, ನಾನು ನೋಟಿಸ್ ಹಾಕಿದ್ದೀನಿ ಈಗ ಆಲ್ರೆಡಿ, ಅವ್ರು ಬರಲಿಲ್ಲ ಅಂತಂದ್ರೆಗಿನ ಅವ್ರ ಮ್ಯಾಗ ಶಿಸ್ತು ಕ್ರಮಕ್ಕೆ ಜಿಲ್ಲಾಧಿಕಾರಿಗೆ ಬರೆದು ಆ ಜಾಗಕ್ಕೆ ಬೇರೆಯವ್ರಿಗೆ ಹಾಕ್ತೀನಿ ಅಂತ ಕೇಸಿ ನಮಗೆ ಭರವಸೆ ಕೊಟ್ಟಿದ್ದಾರೆ.